ಪರಮಕೋಪ ಟೋಪರಿಂದಲೇ ದುರವಗೈಯುತ್ತಿರಲಿ ಗಾಕ್ಷಣ ಧರಣಿ ಮಂಡಲ ಕೆಳಗೆ ಕುಸಿದಿದು ಎಂಬ ತೆರನಂತೆ ಕುರುಕುಲಾನ್ವಯ ದೀಪ ಕುರುಕುಲಾನ್ವಯ ದೀಪ ಗಂಗಾ ತರಳ ಸೆಂದಲದಲ್ಲಿ ನಡೆದಂತ ಪರಿಯ ಏನೆಂಬೆ ಸುತ್ತಲೂ ನೋಡುತ್ತ ಗಂಗಾ ತನಯನು ಸುತ್ತಲೂ ನೋಡುತ್ತ ಗಂಗಾ ತನಯನು ಪೃಥ್ವೀಶರ ಸಭೆಯ ಪೃಥ್ವೀಶರ ಸಭೆಯ ಚಿತ್ತಜ ಸತಿಯನ್ನು ಧಿಕ್ಕರಿ ಪರಸರ ಪುತ್ರಿಯರನ್ನು ಕಂಡ
ಬೇಹುಜನರಿಂದ ವಿಷಯ ತಿಳಿದು ರಾಜಮಾತೆ ಸತ್ಯವತಿ ದೇವಿಯವರಿಗೆ ವಂದಿಸಿ ಬಂದು ನಿಂತದ್ದೇ ಪವಿತ್ರವಾದಂತಹ ಕಾಶಿಯ ಮದುವೆಯ ಮಂಟಪ.
ಹ್ಮ್
ಇರುವ ಹೆಣ್ಣು ಮಕ್ಕಳು ಮೂವರು, ಸೇರಿರುವ ಅರಸು ಮಕ್ಕಳು ನೂರಾರು. ಮತ್ತೆ ಅರೆಯುತ್ತೇನೆ ಧರಣಿ ಪತ್ತನ್ನು ಜಯ.
ಆಲಿಸಿ ಧರಣಿ ಪತನುಡೆಯರಾಲಿಸಿ ಎಲ್ಲನು ದುರದಲ್ಲಿ ಜಯಿಸುವರು,
ಎನ್ನನು
ದುರದಲ್ಲಿ ಜಯಿಸುವರು. ಪರಿಕಿಸೆ ಲೋಕತ್ರಯದಲ್ಲಿ ಕಾಣೆನು ಸುರ ನರ ಗರುಡರಲ್ಲಿ.
ಕಾಲ ಹಿಡಿದು ನಿಂತಂತ ಕಾಶಿ ರಾಜಕುಮಾರಿಯರ ಶಂತನುವಿನ ಪುತ್ರ ಶಾಂತನವನಾಡುವ ಮಾತನ್ನ ಕೇಳಿ ಕಾಳಗದ ಕಣದಲ್ಲಿ ಕೆಳಕ್ಕೆ ನಿಂತರು ನನ್ನ ಜಯಿಸುವ ಎಂಟೆದೆಯ ಭಂಟ ಚರಾಚರ ಪ್ರಪಂಚದಲ್ಲಿಲ್ಲ. ನಾನಾಡುವ ಮಾತಿನಲ್ಲಿ ನಿಮಗೆ ಭರವಸೆ ಇದ್ದರೆ
ಏರಿರಿ ಎನ್ನಯ್ಯ ರಥವ, ಏರಿರಿ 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 ಎನ್ನಯ್ಯ ರಥವನ್ನು ತೊರೆಯಲಿ ಧರಣಿ ಬಾಲಕರಾಯ್ ಧರಣಿ ಬಾಲಕರಾಯ್ ಶೂರತ್ವವ ನಂಬಿದಿರಲಿ ತೋರಲಿ ತೋರುವೆ ಎನ್ನಲಾಗ.
ಗಂಗಾಪುತ್ರನಾಡುವ ಮಾತಿನಲ್ಲಿ ನಿಮಗೆ ಭರವಸೆ ಇದ್ದರೆ ನನ್ನ ರಥವನ್ನು ಏರಿರಿ.
ಸುರತರಂಗಿಣಿಯ ಸುಕುಮಾರನಂತಕನಂತೆ ಪರಮರೌದ್ರದೊಳಿರಲು ಕಂಡು ಕಾಶೀಶ ಧರಣಿಯೊಳು ಬಡಮಟ್ಟು ನಡನಡುಗಿ ಭಯದೊಳಗೆ ಕರುಣನಿಧಿ ಭಿನ್ನ ಪವನವನ.
ಬೇಕು. ಆ
ಚಂದ್ರವಂಶೋದ್ಭವ ಭೀಷ್ಮರೇ ನಮೋ ನಮಃ.
ಯಾರು ಪ್ರತಾಪಸೇನನು?
ಹೌದು ಸ್ವಾಮಿ,
ಯಾಕೆ ಸಂದರ್ಶಿಸಲ್ಪಟ್ಟಿದೆ ಕಾಶಿ ದೇಶ?
ನನ್ನ ಹೆಮ್ಮಕ್ಕಳಿಗೆ ಸ್ವಯಂವರ.
ಇರುವ ಹೆಣ್ಣು ಮಕ್ಕಳೆಷ್ಟು, ಸೇರಿರುವ ಅರಸು ಮಕ್ಕಳೆಷ್ಟು?
ಮೂರು ಮಂದಿ, ಹಲವಾರು.
ಏನು ಹಲವು ಹರಿದು ಹಂಚ್ಕೊಡ್ತೀಯ?
ಹಾಗಲ್ಲ, ವಿಕ್ರಮವೇ ಪಣವನ್ನು ನಿಲ್ಲಿಸಿದ್ದೇನೆ. ಗೆದ್ದ ಒಬ್ಬಾತನಿಗೆ ಮೂವರನ್ನೂ ಕೊಡುವುದು.
ಏನ್ ವಿಕ್ರಮವೇ ಪಣ ಎನ್ನುವುದು ಸತ್ಯವಾದರೆ ವಿಕ್ರಮಕ್ಕೆಂದೇ ಲೋಕವಿಖ್ಯಾತವಾದಂತ ಹಸ್ತಿನಾವತಿ ಏನು ಭೂಕಂಪಾಗಿ ಮುಳುಗಿ ಹೋಯಿತೆಂದು ಭಾವಿಸಿ, ಅಥವಾ ಯಾವುದೋ ಮಾರಕ ಕಾಯಿಲೆ ಬಂದು ಸರ್ವನಾಶವಾಯಿತು ಅಂತ ಭಾವಿಸಿದೀಯ?
ಹ ಹ
ಯಾಕರೆ ಕಳುಹಲಿಲ್ಲ,
ನಿಮಗೂ ಲೇಖನ ಮುಟ್ಲಿಲ್ವೋ?
ಮತ್ತಾರಿಗೋ ಮುಟ್ಲಿಲ್ಲ ಅಂತ ನಿಂಗೆ ಗೊತ್ತಾಗಿದೆ. ಕೇಳು, ನೀ ಕರೆ ಕೊಟ್ಟು ನಾವು ದೊಡ್ಡದಾಗುವುದು ಅಲ್ಲ, ನೀ ಕರೆ ಕೊಡದೇ ಇದ್ರೆ ನಾವು ಸಣ್ಣದಾಗುವುದು ಇಲ್ಲ.
ಹ ಅದು ಸರಿ,
ಮುಂದೆ ನಡೆಯುವ ಯಾವತ್ತೂ ವ್ಯವಹಾರ ನನ್ನಿಷ್ಟದಂತೆ ನಡೆಯಬೇಕು.
ಆದೀತು ಸ್ವಾಮಿ.
ಶಶಿಕುಲಾದಿ ಪರ್ವಗಳ ಶೌರ್ಯ ವೃಕ್ಷಗಳೊಳೆಸೆವ ಫಲರೂಪನಾದ ಹರಿಗಜಕ್ಕೆ ಪಂಚಾಸ್ಯ
ಈ ಭೀಷ್ಮ
ವಸುದೆಯ ಸಕಲ ನಿಂಪೂಜನೆಗೊಂಡಿರ್ಪ ಸಂತಸದ ಬಂದಿಗಳು ವಸುಮಗೀಶನ ಸಭೆಯ
ಮಧ್ಯದೋಳು
ಕುಳ್ಳಿರ್ಪ ಶಶಿಮುಖಿಯರಮ್ಯನ್ನ ಪುರಕೊಯ್ವೆ ಒಯ್ವೆ ಅಸಮ ವಿಕ್ರಮಿಗಳನ್ನ ಜಯಿಸಬಹುದೆಂದ ಹರಿದಾಣ ಬಂಗೈದನು.
ಸೇರಿರುವ ಅರಸು ಮಕ್ಕಳೆಲ್ಲ ಕೇಳಿರೋ ಕೇಳಿ, ಶಶಿಕುಲ ಎನ್ನುವುದು ಒಂದು ಶೌರ್ಯ ವೃಕ್ಷ ಎಂದು ಭಾವಿಸಿದ್ರೆ ಆ ವೃಕ್ಷದಲ್ಲಿ ಕಾಣುವವರ ಕಣ್ಮನಗಳನ್ನು ಸೆಳೆಯುವ ಫಲದೋಪಾದಿಯಲ್ಲಿ ಇದ್ದವ ಅರಿಗಜಕ್ಕೆ ಪಂಚಾಸ್ಯನಾದ ಈ ಭೀಷ್ಮ ರಥ ಏರಿಸಿಕೊಂಡಂತಹ ಹೆಣ್ಣು ಮಕ್ಕಳನ್ನು ಹಸ್ತದಿಗೆ ಕೊಂಡೊಯ್ಯುತ್ತೇನೆ. ತಡೆಯುವ ಪಟು ಪಟಗಳಿದ್ದರೆ ಬನ್ನಿ.
ಕೇಳಯ್ಯ ಕಾಶಿ ಪುರೇಶನೆ ನುಡಿಯ, ಕೇಳಯ್ಯ ಕಾಶಿ ಪುರೇಶನೆ ನುಡಿಯ, ಮೂಲೋಕದೊಳು ಭೀಷ್ಮಗನೆ ಇಲ್ಲವಯ್ಯೋ ಕೇಳಮ್ಮ ನುಡಿಯ.
ಕಾಶಿಪುರೇಶ, ಓ ನಾವಾಡುವಂತಹ ಮಾತುಗಳನ್ನು ಲಾಲಿಸಬೇಕು.
ಹೇಳಿ ತಪ್ಪಾಡುವುದಿಲ್ಲ ಈ ಸಂದರ್ಭಕ್ಕೆ ಅಂತ ಭರವಸೆ ಉಂಟು. ಬಂದಿರುವಂತವ ಭೀಷ್ಮಾಚಾರ್ಯರು ಎನ್ನುವುದನ್ನು ಅರಿತಿದ್ದೇವೆ ನಾವು. ಅವರು ಬಂದ್ರು ಅಂತ ಆದ್ಮೇಲೆ ನಮ್ಮದೆಲ್ಲ ಏನ್ ನಡೀಲಿಕ್ಕುಂಟು? ಮೂರು ಲೋಕದಲ್ಲಿಯೂ ಎಡೆಯಿಲ್ಲದ ಪ್ರತಾಪಿ ಎನ್ನುವ ಹಾಗೆ ಕರೆಸಿಕೊಂಡಿರುವಂತಹ ಅವರು ಬಂದಾಗ ಅವರಿಗೆ ನಿಮ್ ಮೂರು ಜನ ಹೆಣ್ಮಕ್ಳನ್ನು ಕೊಟ್ಟು ಕಳಿಸಬೇಕೇ ಬಿಟ್ರೆ ಮಧ್ಯದಲ್ಲಿ ನಾವು ಹಸ್ತಕ್ಷೇಪ ಮಾಡುವುದೇ ಇಲ್ಲ.
ಯಾವ ಆಕ್ಷೇಪವೂ ಇಲ್ಲ.
ಬೋಪರೆಂಬುದ ಕೇಳುತ್ತ ಕೇಳುತ್ತ ಸಾಲ್ವನು ಕೇಳುತ್ತ ಸಾಲ್ವನು ಕೋಪದಿಂದ ಬಡಿಸಿ ತನ್ನೆಯ ಚಾಪವನ್ನು ಜೇಂಕಲಿಸುತ್ತ
ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ್ಲಿಕ್ಕೆ ನೀವೆಲ್ಲ ಗಂಡಸು ಜಾತ್ರೆ ಹುಟ್ಟಿದ್ ಹೌದಾ? ನೀವೆಲ್ಲ ಅರಸು ಮಕ್ಕಳಲ್ಲ, ಎಲ್ಲಾದ್ರೂ ಅರಸು ಮಕ್ಕಳು ನೀವು. ಏ ಎಂತದ್ದು ಕೇಳಯ್ಯ ಪಾಶಿ ಪುರೇಶನ್ಯ ನುಡಿಯ ಕಟ್ಟಿಗೆ ಒಳ್ಳೇದಯ್ಯ. ನೀವ್ಯಾಕೆ ಬಂದ್ರಿ? ಎಲ್ಲಾದ್ರೂ ಸೀರೆ ಉಟ್ಕೊಂಡು ಬಳೆ ಬಳೆ ಹಾಕೊಳ್ಳಿ. ನಿಮ್ಮ ಹಾಗಲ್ಲ ನಾನು, ಅರ್ಧ ಕ್ಷತ್ರಿಯ ನಾನಲ್ಲ, ನೀವುಗಳು. ನಾನೇನು ಅಂತ ಕೇಳ್ತೇನೆ, ಕೇಳಿ.
ದುರಪರಾಕ್ರಮವೆಲ್ಲ ಭೀಷ್ಮನಲ್ಲಿ ಮಾರಿಯುವುದೇ, ದುರಪರಾಕ್ರಮವೆಲ್ಲ ಭೀಷ್ಮನಲ್ಲಿ ಮಾರಿಯುವುದೇ, ಭೀಷ್ಮನಲ್ಲಿ ಮಾರಿಯುವುದೇ. ಸುರನ ರೋರುಗರೆಲ್ಲ ಪರಿಕಿಸಲಿ ಸಂಗರದಿ ಶಿರ ಅರಿವೆ ನುಡಿದು ಬಂದಾನ.
ಪರಾಕ್ರಮವೆಲ್ಲ ಭೀಷ್ಮನಲ್ಲಿ ಮಾರಿಹುದೆ. ಸುರ ನರೋರುಗರೆಲ್ಲ ಪರಿಕಿಸಲಿ, ನಾನೇನು ನನ್ನ ವಿಕ್ರಮ ಏನು ತೋರಿಸ್ತೇನೆ.
ಕಿವಿಗೆ ತರುತ್ತ ಭೀಷ್ಮನ ದಿನ ತತ್ತಿನ ದಿತ್ತ ದಿನ ತತ್ತಿನ ದಿತ್ತ ದಿನ ತತ್ತಿನ ದಿನ್ನತ್ತ
ಏನಂದೆ? ಧುರ ಪರಾಕ್ರಮ.
ಭೀಷ್ಮನಲ್ಲಿ ಮಾರಿಹುದೆ.
ದುರುಳಸಾನುನೆಯನ್ನ ಸರಿದಗೆ ನಿಂತೀಗ ಸೆರೆಯ ಸಿಕ್ಕಿರ ನಿನ್ನ ಹರಣ ಉಳಿಗೋ ಹೋಗೆಂದು ಭೀಷ್ಮನು ಚರಣಗಳನ್ನು ನೂಕಿದ.
ನೀನೇನಂತ ಎಂತಾದ್ರೂ ನನಗೆ ಗೊತ್ತಾಯ್ತೇನೋ? ಸುರಪರಾಕ್ರಮ ಭೀಷ್ಮನಿಗೆ ಮಾರಿಹುದೇ, ಭೀಷ್ಮನಿಗಲ್ಲದೆ ಇನ್ಯಾರಿಗೆ ಮಾರಿಹುದು? ನನ್ನ ಹೆಸರು ಹೇಳಿ.
ಓಯ್ ರಾಯ್ರೆ, ಹೇಗೆ ಈಗ ಸೀರೆ ಉಟ್ಕೊಳ್ಬೇಕಾ, ಬಳೆ ತೊಟ್ಕೊಳ್ಬೇಕಾ, ನೀರ್ ಸೇದ್ಲಿಕ್ಕೆ ಹೋಗ್ಬೇಕಾ? ಬಳೆ ನಾ ತೊಟ್ಟುಕೊಳ್ಳ ಬಲ್ಲೆ, ಸೀರೆ ನಾ ಉಟ್ಕೊಳ್ಳ ಬಲ್ಲೆ, ನೀರ್ ಸೇದ್ಲಿಕ್ಕೆ ಒಂದ್ ಜನ ಕಡಿಮೆ ಆಗಿದ್ದಾರೆ, ಬಂದ್ ಸೇದ್ ಕೊಡ್ಲಿಕ್ಕೆ ಆಗ್ತದೆಯಾ ನೋಡಿ.
ನೀವು ಆಮೇಲೆ ಊಟಕ್ಕೆ ಬನ್ನಿ.
ಆ ಆದೀತು, ಬಟ್ಲು ತೊಳಿಲಿಕ್ಕೆ ನೀ ಬಾ.
ಶಿರವ ತಗ್ಗಿಸಿಕೊಂಡು ಕಳನಂತರಂಗದಿ ಶಿರವ ತಗ್ಗಿಸಿಕೊಂಡು ಕಳನಂತರಂಗದಿ ಪರಮ ಕ್ರೋಧವ ತಾಳುತ್ತಾಗ ತಿರುಗಿ ತನ್ನಯ ಪುರ ಕೈದ ನಿತ್ತ ಸರ್ವ ತರಣಿಪಾಲರು ಕೊಂಡಾಡಿದರು.